Audio Jungle.
ಶ್ರೀಶಾಸ್ತ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿಯವರ 7 ವರ್ಷದ ದೇಗುಲದ ವಾರ್ಷಿಕ ಪೂಜೆ ಹಾಗೂ ಪಡಿಪೂಜೆಯನ್ನು ಅದ್ದೂರಿಯಾಗಿ ಈ ಬಾರಿ ಆಚರಿಸಲಾಗುತ್ತದೆ ಎಂದು ಶ್ರೀ ಅಯ್ಯಪ್ಪ ಸ್ವಾಮಿ ಚಾರಿಟರಿ ಟ್ರಸ್ಟ್ನ ಕಾರ್ಯದರ್ಶಿ ಎಂಎಸ್ ಪಾಪಣ್ಣ ಹಾಗೂ ದೇಗುಲದ ಗುರುಸ್ವಾಮಿಗಳಾದ ದೇವರಾಜ್ ತಿಳಿಸಿದರು. ಪಟ್ಟಣದ ಯಗಚಿದಳದಲ್ಲಿ ನೆಲೆಸಿರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇಗುಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭಕ್ತರ ಸಹಕಾರ ಮತ್ತು ಅಯ್ಯಪ್ಪ ಸ್ವಾಮಿಯ ಮಾಲಧಾರಿಗಳ ಸಹಕಾರದಿಂದಲೇ ಈಗಾಗಲೇ 8 ವರ್ಷದ ಹಿಂದೆ ಶ್ರೀ ಶಾಸ್ತನ ದೇವಾಲಯ ನಿರ್ಮಾಣ ಮಾಡಲಾಗಿದ್ದು, 7ನೇ ವರ್ಷದ ವಾರ್ಷಿಕ ಪೂಜೆ ಹಾಗೂ ಶಬರಿಮಲೆಯಲ್ಲಿ ನಡೆಯುವ ರೀತಿಯಲ್ಲಿ ಪಡಿಪೂಜೆಯನ್ನು ಅಲ್ಲಿ ಹೋಗಿ ದರ್ಶನ ಮಾಡಲು ಸಾಧ್ಯವಾಗದವರು ಇಲ್ಲಿ ಅನುಕೂಲವಾಗಲೆಂದು ಮಾಡಲಾಗಿದ್ದು, ಅದರಂತೆ 3ನೇ ತಾರೀಕು ಶುಕ್ರವಾರ ದೇಗುಲದಿಂದ ಶ್ರೀಯವರ ಆಭರಣಗಳನ್ನು ಮೆರವಣಿಗೆಯಲ್ಲಿ ತರಲಾಗುವುದು. ನಂತರ 4ನೇ ತಾರೀಕು ಶನಿವಾರ ಬೆಳಗ್ಗೆ 8 ಗಂಟೆಗೆ ಪಂಚಾಮೃತ ಅಭಿಷೇಕ, ನವಗ್ರಹ ಹೋಮ, ಗಣಪತಿ ಹೋಮ, ಸುಬ್ರಹ್ಮಣ್ಯ ಹೋಮ ಹಾಗೂ ಶ್ರೀಶಾಸ್ತನ ಮೂಲಮಂತ್ರ ಹೋಮ, 1008 ಲಕ್ಷಾರ್ಚನೆ, ಪರಿಹಾರ ದೇವತೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಸುಮಾರು 5,000 ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಸಲಾಗುವುದು. ಅಂದು ಸಂಜೆ ಪ್ರಮುಖ ಬೀದಿಗಳಲ್ಲಿ ಶ್ರೀಶಾಸ್ತನನ್ನು ಮೆರವಣಿಗೆ ಮಾಡಲಾಗುವುದು. ಈ ಕಾರ್ಯಕ್ರಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೀಠಾಧಿಪತಿಗಳಾದ ಶ್ರೀ ಶಿಡ ವಿದ್ಯಾವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಸ್ವಾಮೀಜಿಗಳು ಆಶೀರ್ವಚನ ನೀಡಲಿದ್ದಾರೆ. ಹಾಗೆಯೇ ಭಾನುವಾರ ಸಂಜೆ 6 ಗಂಟೆಗೆ ಸರಿಯಾಗಿ ಶ್ರೀ ಶಾಸ್ತನಿಗೆ ಪುಷ್ಪಾಭಿಷೇಕದ ನಂತರ ಇತಿಹಾಸ ಪ್ರಸಿದ್ಧ ಪಡಿಪೂಜೆಯನ್ನು ವೇದ ಬ್ರಹ್ಮಶ್ರೀ ಪ್ರಸನ್ನ ಭಟ್ಟ ಪ್ರಕಾಶ್ ದೇವಿ ಸ್ವಾಮಿಗಳು ಸೋಮಶೇಖರ್ ನಡೆಸಿಕೊಡಲಿದ್ದಾರೆ. ಈ ಬಾರಿ ವಿಶೇಷವಾಗಿ ಮಾಲಾಧಾರಿಗಳಿಗೆ ದಾಸೋಹದ ವ್ಯವಸ್ಥೆ ಇದ್ದು, ಮಾಲಾಧಾರಿಗಳಿಗೆ ಯಾವುದೇ ಅವ್ಯವಸ್ಥೆ ಆಗದಂತೆ ಮೂಲಭೂತ ಸೌಕರ್ಯಗಳನ್ನು ನೀಡಲಾಗಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರ ಸಹಕಾರ ಹಾಗೂ ಟ್ರಸ್ಟ್ ಆಡಳಿತ ಮಂಡಳಿ ಸಹಕಾರದಿಂದ ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಸಿಕೊಂಡು ಬರುತ್ತಿದ್ದು, ಈ ಬಾರಿ ಹೆಚ್ಚಿನ ಸಂಖ್ಯೆಯ ಭಕ್ತರು ಆಗಮಿಸುವಂತೆ ಮನವಿ ಮಾಡಿದರು. ಟ್ರಸ್ಟ್ನ ಕಾರ್ಯಾಧ್ಯಕ್ಷ ಬಳ್ಳೂರು ವನಸಿರಿ ಉಮೇಶ್ ಮಾತನಾಡಿ, 7 ವರ್ಷದ ಅದ್ದೂರಿ ವಾರ್ಷಿಕ ಪೂಜೆ ಹಲವಾರು ರೀತಿಯ ಪೂರ್ವ ಸಿದ್ಧತೆ ಮಾಡಿಕೊಂಡಿದ್ದು, ಬಂದಂತ ಭಕ್ತರಿಗೆ ದಾಸೋಹ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರತಿನಿತ್ಯ ಶಬರಿಮಲೆಯಲ್ಲಿ ನಡೆಯುವ ಪೂಜೆಯಂತೆ ಇಲ್ಲಿಯೂ ಸಹ ನಡೆಸಲಾಗಿದೆ. ಅದರಂತೆ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಗ್ಯಾಸ್ ಸಿಲಿಂಡರ್ ಸ್ಫೋಟದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ಶರಣಾಗಿದ್ದು, ಅವರ ಕುಟುಂಬಗಳಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಸಾಂತ್ವನ ಹೇಳಿದರು.
ಬರ್ತಾ ಇದ್ದೀವಿ ನಮ್ಮ ಎಲ್ಲ ಟ್ರಸ್ಟಿಗಳು. ಇಲ್ಲಿ ಸ್ನಾನಕ್ಕಿರ್ಬೋದು, ಭಕ್ತ ಪ್ರಸಾದಕ್ಕಿರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಉಚಿತವಾಗಿ ಮಾಡ್ಕೊಂಡು ಬರ್ತಾ ಇದೆ ನಮ್ಮ ಟ್ರಸ್ಟು ದೇವಸ್ಥಾನದ ವತಿಯಿಂದ. ಈಗ 7ನೇ ವರ್ಷದ ವಾರ್ಷಿಕೋತ್ಸವ ನಡೀತಿದೆ. ಈ ವಾರ್ಷಿಕೋತ್ಸವಕ್ಕೆ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಯ್ಯಪ್ಪ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಸಂದರ್ಭ ನಮ್ಮ ಬೇಲೂರು ಅಯ್ಯಪ್ಪ ಸ್ವಾಮಿಯ ಟ್ರಸ್ಟ್ ವತಿಯಿಂದ ಮೊನ್ನೆ ಏನು ಹುಬ್ಳಿಯಲ್ಲಿ ಒಂದು ದುರಂತ ನಡೀತು. ಅಯ್ಯಪ್ಪ ಸ್ವಾಮಿಯ ಸಿಲಿಂಡ್ರ್, ಆಕಸ್ಮಿಕ ಸಿಲಿಂಡ್ರ್ ಬ್ಲಾಸ್ಟಾಗಿ ಸುಮಾರು 8 ಸ್ವಾಮಿಗಳು ಶಿವೈಕ್ಯರಾದರು. ಅವರಿಗೆ ನಮ್ಮೆಲ್ಲ ಟ್ರಸ್ಟಿನ ಪದಾಧಿಕಾರಿಗಳು ಸಂತಾಪವನ್ನು ಸೂಚಿಸ್ತಾ ಇದ್ದೇವೆ. ಅವರ ಕುಟುಂಬಕ್ಕೆ ದೇವರು ದುಃಖ ಭರಿಸುವಂಥ ಶಕ್ತಿ ಕೊಡಲಿ. ಎಲ್ಲ ಅಯ್ಯಪ್ಪ ಭಕ್ತಾದಿಗಳು ಎಲ್ಲ ಕಡೆ ಸಾಕಷ್ಟು ಜಾಗೃತಿಯನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್ ಮೂಲಕ ನಾವು ಮನವಿ ಮಾಡ್ತೇವೆ.
ಓಂ ಸ್ವಾಮಿ ಶರಣಮಯ್ಯಪ್ಪ. ಶ್ರೀ ಧರ್ಮಶಾಸ್ತ್ರ ಯಗತಿ ತಟ ನಿವಾಸ ಶ್ರೀ ಬೇಲೂರಿನ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ 7ನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ವರ್ಷವೂ ಆಚರಣೆ ಮಾಡ್ತಿದ್ದೀವಿ. ಈ ಆಚರಣೆ ಕಾರ್ಯಕ್ರಮದಲ್ಲಿ ನಮ್ಮ ದೇವಾಲಯದ ಗುರುಸ್ವಾಮಿಗಳಾದ ದೇವಿ ಸ್ವಾಮಿಗಳು ಹಾಗೂ ನಾನು ಪ್ರಧಾನ ಕಾರ್ಯದರ್ಶಿ ಪಾಪಣ್ಣ ಎಂ ಸಂಧಿ, ಶ್ರೀಗಳಾದ ದಯಾನಂದ್ ಸಿದ್ರಳ್ಳಿ ಹಾಗೂ ನಮ್ಮ ಈ ಕ್ಷೇತ್ರದ ಕಾರ್ಯಾಧ್ಯಕ್ಷರಾದ ಬಳ್ಳೂರು ಉಮೇಶ್ರವರು ಎಲ್ಲರೂ ಪಾಲ್ಗೊಂಡು ಇಲ್ಲಿ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೇವೆ.
ಈ ಸಂದರ್ಭದಲ್ಲಿ ಟ್ರಸ್ಟ್ನ ದಯಾನಂದ್ ಹಾಗೂ ದರ್ಶನ್ ಇದ್ದರು. ಗಣೇಶ್, TV 46 Malenadu news, Belur.